ನಮಸ್ಕಾರ ಸ್ನೇಹಿತರೆ, ಜಾನ್ ಡಿಯರ್ ಐದು ಡಿ ಶ್ರೇಣಿಯ ಟ್ರ್ಯಾಕ್ಟರ್ಗಳು ಬಹುಕಾರ್ಯೋಪಯೋಗಿತ್ವ ಮತ್ತು ಸಾಮರ್ಥ್ಯಕ್ಕೆ ಪ್ರಮಾಣವಾಗಿವೆ. ಮೂವತ್ತಾರು ಎಚ್ ಪಿ ನಿಂದ ಐವತ್ತು ಎಚ್ ಪಿ ವರೆಗಿನ ಸಾಮರ್ಥ್ಯವುಳ್ಳ ಈ ಟ್ರ್ಯಾಕ್ಟರ್ಗಳನ್ನು ಕೃಷಿ ಸಂಬಂಧಿತ ಕೆಲಸಗಳಲ್ಲಿ ಮತ್ತು ಭಾರಿ ಪ್ರಮಾಣದ ಎಳೆಯುವ ಕೆಲಸಗಳಲ್ಲಿ ಇವೆರಡರಲ್ಲೂ ಅತ್ಯುತ್ತಮವಾಗಿ ಕೆಲಸ ಮಾಡಲು ವಿನ್ಯಾಸಗೊಳಿಸಲಾಗಿದೆ.
ಐದು ಡಿ ಶ್ರೇಣಿಯ ಟ್ರ್ಯಾಕ್ಟರ್ಗಳು ಹೆಚ್ಚು ಅಗಲವಾದ operator station, neutral safety switch ಮತ್ತು ಕಡಿಮೆ ಮೇಂಟೆನೆನ್ಸ್ ವೆಚ್ಚಗಳಂತಹ ಲಕ್ಷಣಗಳೊಂದಿಗೆ ಅಧಿಕ ಪ್ರಮಾಣದ ಆರಾಮದಾಯಕತೆ ನೀಡುವಲ್ಲಿ ಮುಂದು. ಐದು ಡಿ ಶ್ರೇಣಿಯೊಳಗೆ ಗ್ರಾಹಕರು ಪವರ್ ಪ್ರೋ ಮಾಡೆಲ್ಗಳು ಮತ್ತು ವ್ಯಾಲ್ಯೂ ಪ್ಲಸ್ ಮಾಡೆಲ್ಗಳಿಂದ ಆಯ್ಕೆ ಮಾಡಬಹುದು. ಈ ಮೂಲಕ ಪ್ರತಿಯೊಂದು ಅವಶ್ಯಕತೆಗೆ ತಕ್ಕ ಟ್ರ್ಯಾಕ್ಟರ್ ಇರುವುದನ್ನು ಖಚಿತಪಡಿಸುತ್ತದೆ. ಇವಾಗ ಕೆಲವು ಶ್ರೇಷ್ಠ ಮಾಡೆಲ್ಗಳತ್ತ ದೃಷ್ಟಿ ಹಾಯಿಸೋಣ. ಐದು ಸಾವಿರದ ಮೂವತ್ತಾರು ಮೂವತ್ತಾರು ಹೆಚ್ಪಿ ಟ್ರ್ಯಾಕ್ಟರ್ ಎರಡು ವೀಲ್ ಡ್ರೈವ್ ಮತ್ತು ಸ್ಟ್ಯಾಂಡರ್ಡ್ ಕ್ಲಚ್ ಆಯ್ಕೆಗಳನ್ನು ಹೊಂದಿರುತ್ತದೆ.
ಐದು ಸಾವಿರದ ನೂರ ಐದು ಎರಡು ವೀಲ್ ಡ್ರೈವ್ ಮತ್ತು ನಾಲ್ಕು ವೀಲ್ ಡ್ರೈವ್ ಎರಡು ವೇರಿಯಂಟ್ಗಳಲ್ಲಿ ನಲವತ್ತು ಹೆಚ್ಪಿ ಮತ್ತು ಡ್ಯುಯಲ್ ಕ್ಲಚ್ ಆಯ್ಕೆಗಳೊಂದಿಗೆ ಲಭ್ಯವಿದೆ.
ಐದು ಸಾವಿರದ ಇನ್ನೂರ ಐದು ನಲವತ್ತೆಂಟು ಹೆಚ್ಪಿ ನೀಡುತ್ತದೆ. ಈ ಎರಡು ವೀಲ್ ಡ್ರೈವ್ ಟ್ರ್ಯಾಕ್ಟರ್ ಸ್ಟ್ಯಾಂಡರ್ಡ್ ಮತ್ತು ಡ್ಯೂಯಲ್ ಕ್ಲಚ್ ಆಯ್ಕೆಗಳನ್ನು ಒದಗಿಸುತ್ತದೆ. ಐದು ಸಾವಿರದ ಮೂವತ್ತೊಂಬತ್ತು ಡಿ ಪವರ್ ಪ್ರೋ ಸಮರ್ಥ ಕೃಷಿಗಾಗಿ ಬಹುಕಾರ್ಯೋಪಯೋಗಿತ್ವದ ಎರಡು ವೀಲ್ ಡ್ರೈವ್ ಟ್ರ್ಯಾಕ್ಟರ್ ನಲವತ್ತೊಂದು ಹೆಚ್ಪಿ ಎಂಜಿನ್ ಮತ್ತು ಎಂಟು ಸಂಕಲನ ನಾಲ್ಕು ಕಾಲರ್ ಶಿಫ್ಟ್ ಟ್ರಾನ್ಸ್ಮಿಷನ್ ಹೊಂದಿದೆ.
ಐದು ಸಾವಿರದ ನಲವತ್ತೆರಡು ಡಿ ಪವರ್ ಪ್ರೋ ವಿಸ್ತರಿಸಿದ ಉತ್ಪಾದಕತೆಗಾಗಿ ನಲವತ್ನಾಲ್ಕು ಹೆಚ್ಪಿ ಎಂಜಿನ್ ಮತ್ತು ಸ್ಟ್ಯಾಂಡರ್ಡ್ ಡ್ಯುಯಲ್ ರಿವರ್ಸ್ ಪಿಟಿಒ ಆಯ್ಕೆಗಳನ್ನು ಹೊಂದಿರುವ ಶಕ್ತಿಶಾಲಿ ಎರಡು ವೀಲ್ ಡ್ರೈವ್ ಟ್ರ್ಯಾಕ್ಟರ್. ಐದು ಸಾವಿರದ ನಲವತ್ತೈದು ಡಿ ಪವರ್ ಪ್ರೋ ಇದೊಂದು ವಿಶ್ವಾಸಾರ್ಹ ಎರಡು ವೀಲ್ ಡ್ರೈವ್ ಮತ್ತು ನಾಲ್ಕು ವೀಲ್ ಡ್ರೈವ್ ಟ್ರ್ಯಾಕ್ಟರ್ ಆಗಿದ್ದು, ಸರಾಗವಾದ ಕಾರ್ಯಾಚರಣೆಗೆ ನಲವತ್ತಾರು ಹೆಚ್ಪಿ ಎಂಜಿನ್ ಮತ್ತು ಸಿಂಗಲ್, ಡ್ಯುಯಲ್ ಕ್ಲಚ್ ಆಯ್ಕೆಗಳನ್ನು ಒದಗಿಸುತ್ತದೆ.
ಐದು ಸಾವಿರದ ನಲವತ್ತೈದು ಡಿ ಗಿಯರ್ ಪ್ರೋ ಇದೊಂದು ಶಕ್ತಿಶಾಲಿ ನಲವತ್ತಾರು ಹೆಚ್ಪಿ ಕೃಷಿ ಟ್ರ್ಯಾಕ್ಟರ್ ಆಗಿದ್ದು, ಎಲ್ಲ ಕೃಷಿ ಕೆಲಸಗಳಿಗಾಗಿ ಅಧಿಕ ಬ್ಯಾಕಪ್ ಟೋರ್ಕ್ ಮತ್ತು ತ್ವರಿತ ಉತ್ಪಾದಕತೆ ಒದಗಿಸುತ್ತದೆ. ಐದು ಸಾವಿರದ ಐವತ್ತು ಡಿ ಗಿಯರ್ ಪ್ರೋ ಅಧಿಕ ಕಾರ್ಯಕ್ಷಮತೆಯ ಎರಡು ವೀಲ್ ಮತ್ತು ನಾಲ್ಕು ವೀಲ್ ಡ್ರೈವ್ ಟ್ರ್ಯಾಕ್ಟರ್ ಅತ್ಯುತ್ಕೃಷ್ಟ ಸಾಮರ್ಥ್ಯಕ್ಕಾಗಿ ಐವತ್ತು ಹೆಚ್ಪಿ ಎಂಜಿನ್ ಮತ್ತು ಕಾಲರ್ ಶಿಫ್ಟ್ ಟ್ರಾನ್ಸ್ಮಿಷನ್ ಹೊಂದಿದೆ.
ಐದು ಡಿ ಶ್ರೇಣಿಯಲ್ಲಿ ಬರುವ ಎಲ್ಲ ಟ್ರ್ಯಾಕ್ಟರ್ಗಳಲ್ಲಿರುವ ಪ್ರಮಾಣಿತ ಲಕ್ಷಣಗಳು ಗೇರ್ ಬಾಕ್ಸ್ನಲ್ಲಿ top shaft lubrication, piston spray cooling jet ಮತ್ತು ಮೆಟಲ್ ಫೇಸ್ ಸೀಲ್ನೊಂದಿಗೆ ಹಿಂದಿನ ಆಯಿಲ್ ಆಕ್ಸೆಲ್ ಒಳಗೊಂಡಿದ್ದು, ಹೆಚ್ಚು ಬಾಳಿಕೆ ಮತ್ತು ಕಡಿಮೆ ಮೇಂಟೆನೆನ್ಸ್ ಖಚಿತಪಡಿಸುತ್ತವೆ.
ರೈತ ಬಾಂಧವರೇ, ಈ ವಿಡಿಯೋ ನಿಮಗೆ ತುಂಬಾ ಉಪಯೋಗ ಆಗಿದೆ ಅಂತ ಭಾವಿಸುತ್ತೀವಿ. ವಿಡಿಯೋ ಇಷ್ಟ ಆದಲ್ಲಿ ಈಗಲೇ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಯಾವ ಟ್ರ್ಯಾಕ್ಟರ್ ಮಾಹಿತಿ ಬೇಕೆಂದು ಕಾಮೆಂಟ್ ಮೂಲಕ ತಿಳಿಸಿ, ಆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇವೆ. ಧನ್ಯವಾದಗಳು.